ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲು ಎಂಬ ಗಾದೆಯಂತೆ ಉತ್ತಮವಾಗಿ ಬೆಳೆ ಬಂದಿದ್ರೂ ಆ ಬೆಳೆಯನ್ನು ರಕ್ಷಣೆ ಮಾಡಿಕೊಳ್ಳುವ ಸಮರ್ಪಕವಾದ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯಿಂದ ಔಷಧಿ ಕೊಡಲು ವಿಫಲವಾಗಿರುವ ಕಾರಣ ಇವತ್ತು ಬಂಡವಾಳ ಹಾಕಿ ಬೆಳೆದಿರುವಂತಹ ಬೆಳೆಗಳು ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಇದ್ದರೂ ಸಹ ಆ ಬೆಳೆಯನ್ನು ರಕ್ಷಣೆ ಮಾಡಿಕೊಂಡು ಫಸಲನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋದು ರೈತರಿಗೆ ಸಾಧ್ಯವಾಗ್ತಾ ಇಲ್ಲ. ಏನು ಈ ಮುಂಗಾರು ಮಳೆ 15 ದಿನಗಳಿಂದ ಸುರಿಯುತ್ತಿರುವ ಮುಂಗಾರು ಮಳೆಯಿಂದ ತೇವಾಂಶ ಹೆಚ್ಚಾಗಿ ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಇರ್ಬೋದು ಮತ್ತು ಎಲ್ಲ ವಾಣಿಜ್ಯ ಬೆಳೆಗಳಿಗೆ ಈ ಒಂದು ಚುಕ್ಕಿ ರೋಗ, ಅಂಗಮಾರಿ ರೋಗ ಮತ್ತು ಎಲೆ ಮುದುರು ರೋಗ ಮತ್ತೆ ಮತ್ತೆ ವಕ್ಕರಿಸ್ತಾ ಇದೆ. 5 ವರ್ಷಗಳಿಂದ ಏನು ನಿರಂತರವಾಗಿ ಬರ್ತಾ ಇತ್ತು. ಈ ವರ್ಷ ಉತ್ತಮವಾದ ಬೆಳೆ ಇದೆ, ಸಮೃದ್ಧವಾದ ಫಸಲು ಇದೆ, ಆದರೆ ಬೆಲೆನೂ ಇದೆ. ಅದು ಬೆಳೆ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇನ್ನು ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಗಳಿಗೆ ಸರ್ಕಾರದ ಅನುದಾನ ಬಂದಿಲ್ಲ. ಅದರಲ್ಲಿ SC ರೈತರು, ST ರೈತರು, ಒಕ್ಕಲಿಗ ರೈತರು, ಆ ರೈತರು, ಈ ರೈತರು ಅಂತೇಳಿ ವಿಂಗಡಣೆ ಮಾಡಿಬಿಟ್ಟು ಔಷಧಿ ವಿತರಣೆ ಮಾಡ್ತಾರೆ. ಬರೋ ಔಷಧಿಗಳನ್ನು ಕೆಲವು ಅಧಿಕಾರಿಗಳ ಕುಮ್ಮಕ್ಕಿನಿಂದ ಕಾಳಸಂತೆಯಲ್ಲಿ ಮಾರಾಟವಾಗಿ ಅದು ನೇರವಾಗಿ ರೈತರಿಗೆ ಸಿಗ್ತಾ ಇಲ್ಲ, ಒಂದು 5 ಜನ 10 ಜನಕ್ಕೆ ಸಿಗ್ತಾ ಇದೆ. ಅದರ ಜೊತೆಗೆ ಇನ್ನು ಕೃಷಿ ಇಲಾಖೆ ರೈತರ ಪಾಲಿಗೆ ಇದ್ದು ಇಲ್ಲದಂತಾಗುತ್ತದೆ. ಅವರೇನಾದ್ರೂ ಹೈದರಾಬಾದು, ತಮಿಳುನಾಡಿಂದ ಬರುವ ನಕಲಿ ಬಯೋ ಔಷಧಿಗಳ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ನಿರಂತರವಾಗಿ ನಕಲಿ ಬಯೋ ಔಷಧಿಗಳ ಮಾರಾಟದಿಂದ ರೈತ ಲಕ್ಷಾಂತರ ರೂಪಾಯಿ ಇವತ್ತು ಖರ್ಚು ಮಾಡಿ ಔಷಧಿ ತಗೊಂಡು ಆ ತೋಟದ ಮೇಲೆ ಎಲೆ ಮೇಲಿರುವ ಹಸಿರು ಸೊಳ್ಳೆ ಸಹ ಸಾಯ್ತಾ ಇಲ್ಲ. 10 ರೂಪಾಯಿ ಕೊಟ್ಟು ಸೊಳ್ಳೆ ಔಷಧಿ ತಗೊಂಡೋದ್ರೆ ಸೊಳ್ಳೆ ರಾಣಿ ಸಾಯ್ತದೆ. ಆದರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಔಷಧಿ ತಗೊಂಡೋದ್ರೆ ನಿರಂತರವಾಗಿ ಆ ಬೆಳೆ ಯಾವುದೇ ರೀತಿಯ ಒಂದು ರೋಗ ನಿಯಂತ್ರಣಕ್ಕೆ ಬಾರದ್ರಿಂದ ಇವತ್ತು ಮತ್ತೆ ರೈತ ಬೀದಿಗೆ ಬೀಳುವಂಥ ಪರಿಸ್ಥಿತಿ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ತೋಟಗಾರಿಕೆ ಮತ್ತು ಕೃಷಿ ಹಿರಿಯ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಕೂಡಲೇ ಮುಂಗಾರು ಮಳೆ ಆರ್ಭಟದಿಂದ ತೇವಾಂಶ ಹೆಚ್ಚಾಗಿ ಬೆಳೆ ನಷ್ಟವಾಗಿರುವ ಸಮೀಕ್ಷೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕು. ಗುಣಮಟ್ಟದ ಔಷಧಿಯನ್ನು ಬೆಳೆ ರಕ್ಷಣೆ ಮಾಡಿಕೊಳ್ಳಲು ಉಚಿತವಾಗಿ ನೀಡಬೇಕು ಮತ್ತು ಮುಂಗಾರು ಮಳೆಯಿಂದ ನಷ್ಟವಾಗಿರುವ 1 ಎಕರೆ ರೈತರ ಬೆಳೆಗೆ, 1 ಎಕರೆ ವಾಣಿಜ್ಯ ಬೆಳೆಗೆ ಕನಿಷ್ಠ 2 ಲಕ್ಷ ರೂಪಾಯಿ ಪರಿಹಾರವನ್ನು ವಿತರಣೆ ಮಾಡಬೇಕು. ಇಲ್ಲವಾದರೆ ನಷ್ಟ ಬೆಳೆ ಸಮೇತ ಈ ಒಂದು ರಾಜ್ಯ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ನಮ್ಮ ಖಾಸಗಿ ಸಾಲವನ್ನು ತೀರಿಸಿ ಅಂತೇಳಿ ಹಿರಿಯ ಅಧಿಕಾರಿಗಳನ್ನು ಒತ್ತಾಯ ಮಾಡುವ ಒಂದು ಹೋರಾಟ ಮಾಡಲಿಕ್ಕೆ.